ಪ್ರಿಯ ಸ್ನೇಹಿತರೆ, ಬದುಕು ನಿಜಕ್ಕೂ ಒಂದು ಅಚ್ಚರಿಯ ಪ್ರಯಾಣ. ಪ್ರತಿಯೊಬ್ಬರ ಜೀವನವು ಒಂದೊಂದು ಅದ್ಭುತ ಕಥೆಯಂತಿದ್ದು, ಸವಾಲುಗಳು, ಅವಕಾಶಗಳು, ಸಂತೋಷಗಳು ಮತ್ತು ದುಃಖಗಳಿಂದ ಕೂಡಿರುತ್ತದೆ. ಈ ಜೀವನದ ಪ್ರಯಾಣವು ಭಾವನೆಗಳು, ಅನುಭವಗಳು ಮತ್ತು ಬೆಳವಣಿಗೆಯ ಸಂಕೀರ್ಣ ಸಂಯೋಜನೆಯಾಗಿದೆ. ಜೀವನವೊಂದು ಪ್ರಯಾಣವಾಗಿ ನೋಡಿದಾಗ ಪ್ರತಿಯೊಂದು ಹೆಜ್ಜೆಯು, ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವು, ಅನುಭವಗಳೆಲ್ಲವೂ ಒಂದು ಮಹಾನ್ ಸಾಹಸದ ಭಾಗವೆಂದು ಅರ್ಥ ಮಾಡಿಕೊಳ್ಳಬಹುದು. ಜೀವನದ ಪ್ರಯಾಣವು ಕೇವಲ ತಲುಪುವ ಗುರಿ ಬಗ್ಗೆ ಮಾತ್ರವಲ್ಲ, ಆದರೆ ನಾವು ಆ ಮೂಲಕ ಪಡೆಯುವ ಅನುಭವಗಳ ಕುರಿತು ಕೂಡ ಇದ್ದದ್ದು. ಪ್ರತಿಯೊಬ್ಬರ ಜೀವನದ ಪ್ರಯಾಣವೇ ವಿಶಿಷ್ಟ. ಅವರ ಆಯ್ಕೆಗಳು, ಕ್ರಮಗಳು ಮತ್ತು ಪರಿಸ್ಥಿತಿಗಳಿಂದ ರೂಪುಗೊಂಡಿರುವವು. ಜೀವನವು ಏರಿಳಿತಗಳ ಮಿಶ್ರಣವಾಗಿದ್ದು, ನಾವು ಈ ತೊಂದರೆಗಳನ್ನು ಹೇಗೆ ನಿಭಾಯಿಸುತ್ತೇವೆ ಎನ್ನುವುದೇ ನಮ್ಮ ವ್ಯಕ್ತಿತ್ವವನ್ನು ಮತ್ತು ಗಮ್ಯವನ್ನು ನಿರ್ಧರಿಸುತ್ತದೆ. ಜೀವನದ ಈ ಪ್ರಯಾಣದ ಅತ್ಯಂತ ಮುಖ್ಯವಾದ ಅಂಶವೆಂದರೆ ಕಲಿಯುವ ಮತ್ತು ಬೆಳೆಯುವ ಶಕ್ತಿ. ನಾವು ಎದುರಿಸುವ ಪ್ರತಿಯೊಂದು ಸವಾಲು, ತಡೆಯುವ ಪ್ರತಿಯೊಂದು ಅಡ್ಡಿ, ಮಾಡಿಕೊಳ್ಳುವ ತಪ್ಪುಗಳು ನಮಗೆ ಅಮೂಲ್ಯ ಪಾಠಗಳನ್ನು ಕಲಿಸುತ್ತವೆ. ಈ ಪಾಠಗಳು ನಮ್ಮನ್ನು ಇನ್ನಷ್ಟು ಬಲಿಷ್ಠ, ಬುದ್ಧಿವಂತ ಮತ್ತು ಸಹಿಷ್ಣು ತಲುಪಿಸುತ್ತವೆ. ಜೀವನವು ನಿರಂತರವಾದ ಕಲಿಕೆಯ ಪ್ರಕ್ ಪ್ರಕ್ರಿಯೆಯಾಗಿದ್ದು, ಅದನ್ನು ನಾವು ಸ್ವೀಕರಿಸಿದಷ್ಟು ನಮ್ಮ ಪ್ರಯಾಣವು ಹೆಚ್ಚು ಸಮೃದ್ಧವಾಗುತ್ತದೆ. ಜೀವನದ ಪ್ರಯಾಣವು ಸಂಬಂಧಗಳು ಮತ್ತು ಜೋಡಣೆಯ ಕುರಿತು ಕೂಡಾಗಿಯೇ ಇದೆ. ನಾವು ಪ್ರಯಾಣದ ಮೂಲಕ ಭೇಟಿಯಾಗುವ ಜನರು, ಬಾಂಧವ್ಯಗಳು ಮತ್ತು ನಿರ್ಮಿಸುವ ಸಂಬಂಧಗಳು ನಮ್ಮ ಜೀವನವನ್ನು ಸಾಮ್ ಶ್ರೀಮಂತಗೊಳಿಸುತ್ತವೆ. ಈ ಸಂಬಂಧಗಳು ನಮಗೆ ಬೆಂಬಲ, ಪ್ರೀತಿ ಮತ್ತು ಸ್ನೇಹ ನೀಡುತ್ತವೆ. ಇದು ನಮ್ಮ ಒಳ್ಳೆ ಒಳ್ಳೆಯತನಕ್ಕಾಗಿ ಅತ್ಯಗತ್ಯವಾಗಿದೆ. ಇದರ ಜೊತೆಗೆ ಜೀವನದ ಪ್ರಯಾಣವು ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವ ಕುರಿತು ಕೂಡ ಇರುತ್ತದೆ. ನಮ್ಮನ್ನು ನಿಜವಾಗಿಯೂ ಸಂತೋಷ ಮತ್ತು ತೃಪ್ತಿಗೊಳಿಸುವುದನ್ನು ಹುಡುಕಿ ಅದನ್ನು ಉತ್ಸಾಹದಿಂದ ಮತ್ತು ದಿಟ್ಟತೆಯಿಂದ ಬೆನ್ನಟ್ಟುವುದು ಮಹತ್ವದ್ದು. ನಾವು ನಮ್ಮ ಆಸೆಗಳನ್ನು ಅನುಸರಿಸಿದಾಗ ನಾವು ಮಾತ್ರ ಸಂತೋಷ ಪಡುವುದಲ್ಲದೆ ಇತರರಿಗೂ ಪ್ರೇರಣೆಯಾಗುತ್ತೇವೆ. ಆದರೆ ಜೀವನದ ಪ್ರಯಾಣವು ಯಾವಾಗಲೂ ಸುಗಮವಿರದು. ಕೆಲವು ಸಮಯಗಳಲ್ಲಿ ನಾವು ಕಷ್ಟಗಳು, ಅಡಚಣೆಗಳು ಮತ್ತು ನಿರಾಶೆಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ಈ ಕಠಿಣ ಸಮಯಗಳಲ್ಲಿ ನಮ್ಮ ನಿಜವಾದ ಶಕ್ತಿ ಮತ್ತು ವ್ಯಕ್ತಿತ್ವ ಬೆಳಕಿಗೆ ಬರುತ್ತದೆ. ಈ ಸವಾಲುಗಳನ್ನು ಮೀರಿ ಏಳುವ, ಕಷ್ಟಗಳ ನಡುವೆಯೂ ಮುಂದೆ ಸಾಗುವ ಶಕ್ತಿ ನಮಗಿದೆ ಎಂಬುದನ್ನು ಅರಿತುಕೊಳ್ಳುವುದು ಜೀವನವನ್ನು ಅರ್ಥಪೂರ್ಣವನ್ನಾಗಿಸುತ್ತದೆ. ಒಟ್ಟು ಜೀವನವು ಒಂದು ಸುಂದರ ಮತ್ತು ಸಂಕೀರ್ಣ ಪ್ರಯಾಣವಾಗಿದ್ದು, ಬೆಳವಣಿಗೆ, ಕಲಿಕೆ ಮತ್ತು ಆತ್ಮಾವಿಷ್ಕಾರದ ಅವಕಾಶಗಳಿಂದ ತುಂಬಿರುತ್ತದೆ. ನಮ್ಮನ್ನು ಎದುರಿಸುವ ಜನರು, ಅನುಭವಗಳು, ಪಾಠಗಳು ಈ ಜೀವನದ ಪ್ರಯಾಣವನ್ನು ಶ್ರೀಮಂತಗೊಳಿಸುತ್ತವೆ. ನಮ್ಮ ಹೃದಯ ಮತ್ತು ಮನಸ್ಸನ್ನು ತೆರೆಯುವ ಮೂಲಕ ನಾವು ಅರ್ಥಪೂರ್ಣ, ಸಮೃದ್ಧ ಮತ್ತು ಸಂತೋಷದಿಂದ ತುಂಬಿದ ಜೀವನವನ್ನು ಸೃಜಿಸಬಹುದು. ಧನ್ಯವಾದಗಳು.